ಸವಿಸ್ತಾರವಾಗಿ ಅಮೆರಿಕದಿಂದ ಹಿಡಿದು ಬಿಟ್ಟು ಇಂಡಿಯಾ ಭಾರತದವರೆಗೆ ಕಾರ್ಮಿಕರ ಸಮಸ್ಯೆಗಳು ಮತ್ತು ಕಾರ್ಮಿಕರ ಪರವಾಗಿ ನಡೆದ ಹೋರಾಟಗಳ ಬಗ್ಗೆ, ಕಾನೂನು ಚೌಕಟ್ಟುಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಕಾನೂನು ಚೌಕಟ್ಟಿನಲ್ಲಿ ಬದಲಾವಣೆಗಳಾಗಬೇಕು ನಿಜ. ಆದರೆ ಈ ನಮ್ಮ ಭಾರತ ಮನೋವಾದದ ಕಪಿಮುಷ್ಟಿಯಲ್ಲಿದೆ. ಆಲೋಚನೆಗಳು ಶ್ರಮಿಕರ ಪರವಾಗಿಲ್ಲದೆ ದೇವರನ್ನು ಪೂಜೆ ಮಾಡುವ ಆಲೋಚನೆಯಲ್ಲಿದೆ. ಈ ನಮ್ಮ ಎಸ್ಪೆಷಲಿ ಈ ದಕ್ಷಿಣ ಕನ್ನಡ ಉಡುಪಿ ಶ್ರಮಿಕರನ್ನೇ ಆರಾಧಿಸಿಕೊಂಡು ಬಂದ ಜಿಲ್ಲೆ. ಇಲ್ಲಿ ಯಾಕೆ ಯಾವುದೇ ಡಿಸ್ಪ್ಯೂಟ್ ಇಲ್ಲ ಅಂದ್ರೆ ಶ್ರಮಿಕ ವರ್ಗದವರು ಯಾವುದೇ ಹೋರಾಟಗಳನ್ನು ಪಾಲ್ಗೊಳ್ಳಿಲ್ಲ. ಯಾಕಂದ್ರೆ ಇಲ್ಲಿ ಮನೋವಾದದ ಪ್ರಭಾವ ಬಿದ್ದದ್ದು ಸುಮಾರು 200, 250, 300 ವರ್ಷಗಳಿಂದ. ಆದ್ರೆ ಅದರ ತೀವ್ರತೆ ಈಗ ಶುರುವಾಗಿದೆ. ಇದರ ಮೊದಲು ಇದರ ತೀವ್ರತೆ ಯಾವುದೇ ಜನರಿಗೆ ಮುಟ್ಟಿರ್ಲಿಲ್ಲ. ಈ ಮನೋವಾದದ ತೀವ್ರತೆ ಜನರಿಗೆ ಮುಟ್ಟಬೇಕಾದ್ರೆ ಮುಟ್ಟಕ್ಕೆ ಶುರುವಾಗಿ ಒಂದು 10ರಿಂದ 15, 20 ವರ್ಷ ಆಯ್ತು. ಇದರ ಮೊದಲೇ ನಮ್ಮ ಕೃಷಿಕರಿರ್ಬೋದು, ಕೃಷಿ ಕಾರ್ಮಿಕನಿರ್ಬೋದು, ಎಲ್ಲ ಅನ್ಯೋನ್ಯತೆಯಿಂದ ಜೀವನ ಸಾಗಿಸ್ತಿದ್ದರು. ಯಾವುದೇ ಕೃಷಿಕ ಕಾರ್ಮಿಕನ ಆಹಾರ ಭದ್ರತೆಗಾಗಿ ನಾನಾ ಭೂತಾರಾಧನೆ ವ್ಯವಸ್ಥೆಗಳು, ಮಾರಿಗುಡಿಯ ವ್ಯವಸ್ಥೆಗಳು ಇದೆಲ್ಲ ಶುರುವಾದದ್ದು ಶ್ರಮಿಕನ ಆಹಾರ ಪದ್ಧತಿಗೋಸ್ಕರ. ಇಲ್ಲಿ ದೇವರನ್ನು ಇಂದ್ರ, ದೇವೇಂದ್ರ, ವಿಷ್ಣುವನ್ನು ಪೂಜೆ ಮಾಡುವ ಪದ್ಧತಿ ಇಲ್ಲಿ ಬಂದದ್ದು ತಡವಾಗಿ ಬಂದಿದೆ. ಇಲ್ಲಿ ಪೂಜೆ ಮಾಡ್ತಿದ್ದದ್ದು ಆಹಾರ ಪದ್ಧತಿಗೋಸ್ಕರ. ಇಲ್ಲಿಯ ಶ್ರಮಿಕನನ್ನು ಪೂಜೆ ಮಾಡ್ತಿದ್ದು ಅಲ್ಲದೆ ಕಾಂತಾಬಾರೆ ಇರ್ಬೋದು, ಬುಧಬಾರೆ ಇರ್ಬೋದು, ಇಲ್ಲ ಇಲ್ಲಿಯ ಶ್ರಮಿಕ ವರ್ಗಕ್ಕೆ ಸೇರಿದವರು. ಅವರು ಇಲ್ಲಿನ ಕಾಡುಗಳನ್ನು ಕಡಿದು ಇಲ್ಲಿ ವ್ಯವಸಾಯ ಗದ್ದೆಗಳನ್ನಾಗಿ ಪರಿವರ್ತನೆ ಮಾಡಿ ಅವರ ತಂಡದಲ್ಲಿರುವ ಎಲ್ಲಾ ಶ್ರಮಿಕರಿಗೆ ಯೋಗ್ಯ ಊಟದ ವ್ಯವಸ್ಥೆ, ಆಹಾರಗಳನ್ನು ಪ್ರೀತಿ ವಿಶ್ವಾಸಗಳಿಂದ ಕಟ್ಟಿದ ಈ ಜಿಲ್ಲೆ ಇದೆ. ಪ್ರಪಂಚದಲ್ಲಿ ಇಂಥ ಜಿಲ್ಲೆ ಇನ್ನೆಲ್ಲೂ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಲ್ಲಿ ಒಬ್ಬರಿಂದೊಂದು ಬಾಂಧವ್ಯ, ಇಲ್ಲಿನ ಮನೋಭಾವನೆಗಳು, ಈ ಮನೋಭಾವನೆಗಳನ್ನು ಮನೋವಾದವು ಅವನ ಕಪಿಮುಷ್ಟಿಗೆ ತರುವ ಪ್ರಯತ್ನ ಮಾಡಬೇಕಾಗಿದೆ. ಇದರಿಂದ ಈ ಮನೋವಾದವನ್ನು ನಾವು ಇಷ್ಟು ವರ್ಷ ದೂರ ಇರ್ತಾ ಬಂದಿದ್ದೇವೆ. ಆದ್ರೆ ಈಗ ಈ ಒಂದು 20 ವರ್ಷದಲ್ಲಿ, 20, 25, 30 ವರ್ಷಗಳಿಂದ ಈ ಮನೋವಾದದ ಕಡೆಗೆ ಸೆಳೆತ ಜನರದ್ದು ಜಾಸ್ತಿ ಆಗ್ತದೆ. ಶ್ರಮಿಕ ವರ್ಗದ ಚಿಂತನೆ ಕಡೆಗೆ, ಶ್ರಮಿಕ ವರ್ಗದ ಆರೋಗ್ಯ ವ್ಯವಸ್ಥೆಗಳ ಬಗ್ಗೆ, ಅವರ ಸಂಬಳದ ವ್ಯವಸ್ಥೆಗಳ ಬಗ್ಗೆ ಯಾವುದೇ ಚಿಂತನೆಗಳು ಯಾವ ನಾಯಕನಿಂದಲೂ ಆಗ್ತಾ ಇಲ್ಲ. ಈ ಶ್ರಮಿಕ ವರ್ಗ ಅವರ ಆರೋಗ್ಯ ಸ್ಥಿತಿ ಕಾಣಬೇಕಾದ್ರೆ ಈ ಪ್ರಕೃತಿ.